ಗುಡಿಬಂಡೆ ತಾಲೂಕಿನ ಹಳೆ ಗುಡಿಬಂಡೆ ಗ್ರಾಮವು ದಶಕಗಳಿಂದ ರಸ್ತೆ ಅಭಿವೃದ್ಧಿಯ ಕನಸನ್ನೇ ಕಾಣದೆ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ತಾಲೂಕು ಕೇಂದ್ರಕ್ಕೆ ಅತಿ ಸಮೀಪದಲ್ಲಿದ್ದರೂ ಈ ಗ್ರಾಮದ ಜನತೆ ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಗ್ರಾಮದ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿ ದೊಡ್ಡ ದೊಡ್ಡ ಗುಂಡಿಗಳಿಂದ ಕೂಡಿವೆ. ಮಳೆಗಾಲದಲ್ಲಿ ರಸ್ತೆಯೇ ಕೆಸರು ಕೊಳವಾಗಿ ವಾಹನ ಸಂಚಾರ ಅಸಾಧ್ಯವಾಗುತ್ತದೆ. ಶಾಲೆಗೆ ಹೋಗುವ ಮಕ್ಕಳು, ಬೆಳೆ ಸಾಗಿಸುವ ರೈತರು ಮತ್ತು ದೈನಂದಿನ ಕೆಲಸಗಳಿಗೆ ಪಟ್ಟಣಕ್ಕೆ ತೆರಳುವ ಗ್ರಾಮಸ್ಥರು ಭಾರೀ ಸಂಕಷ್ಟ ಎದುರಿಸುತ್ತಿದ್ದಾರೆ. ತುರ್ತು ಪರಿಸ್ಥಿತಿಯಲ್ಲಿ ಆಂಬ್ಯುಲೆನ್ಸ್ಗಳು ಗ್ರಾಮವನ್ನು ಪ್ರವೇಶಿಸಲು ಕಷ್ಟವಾಗುತ್ತಿದೆ. ರಸ್ತೆಯ ಗುಂಡಿಗಳಿಂದ ಆಂಬ್ಯುಲೆನ್ಸ್ಗಳು ಮಧ್ಯದಲ್ಲೇ ನಿಲ್ಲುವ ಆತಂಕವಿದೆ. ಆಸ್ಪತ್ರೆಗೆ ತಲುಪಲು ಸಾಧ್ಯವಾಗದಿದ್ದರೆ ನಮ್ಮ ಜೀವಕ್ಕೆ ಬೆಲೆ ಏನು ಎಂದು ಗ್ರಾಮಸ್ಥರಾದ ಎಚ್ ಪಿ ರಾಮನಾಥ್ ರೆಡ್ಡಿ ಅವರು ಬೇಸರದಿಂದ ಪ್ರಶ್ನಿಸುತ್ತಾರೆ.
ನಾನು ಸಂಪೂರ್ಣವಾಗಿ ರೈತರು ದಾನ ಕೊಟ್ಟಿರ್ತಕ್ಕಂಥದ್ದಲ್ಲ ಭೂಮಿ. ಮೂವತ್ತೆರಡು ಗುಂಟೆಗೆ ಸರ್ಕಾರ ಅವ್ರಿಗೆ ಹಣ ಕೊಟ್ಟಿದೆ. ಸಾವಿರದ ಒಂಬೈ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ದಶ ದಶಕದಲ್ಲಿ ಇರ್ತಕ್ಕಂಥ ಆಗಿನ ಬೆಲೆಗೆ ಅನುಗುಣವಾಗಿ ಸರ್ಕಾರ ಅವತ್ತು ಹಣ ಬಿಡುಗಡೆ ಮಾಡಿ ಹಣ ಅವ್ರ ಖಾತೆಗೆ ಜಮಾ ಆಗಿದೆ. ಆದರೆ ಗ್ರಾಮ ಪಂಚಾಯಿತಿಯವರು ಮತ್ತು ಸರ್ಕಾರ ತಲಾ ತಾಲೂಕು ಆಡಳಿತ ಏನು ಮಾಡಿದೆ, ಇವಾಗ ಹೆಚ್ಚುವರಿಯಾಗಿ ಜಮೀನನ್ನು ಅದರಲ್ಲಿ ಪಡೆದುಕೊಂಡಿರೋ ಕಾರಣಕ್ಕಾಗಿ ಇವತ್ತು ಉಪವಿಭಾಗಾಧಿಕಾರಿಗಳು ಬಂದು ಅವರಿಗೆ ಏನು ಭೂ ಸ್ವಾಧೀನ ಪ್ರಕ್ರಿಯೆ ಮತ್ತು ಹೆಚ್ಚುವರಿಯಾಗಿ ಮಾಡಿಕೊಂಡು ನಷ್ಟ ಪರಿಹಾರ ಕೊಡಿದ್ರೆ ಯಾವುದೇ ಗ್ರಾಮಸ್ಥರ ವಿರೋಧ ಇಲ್ಲ. ಆದರೆ ನಾವು ಅವರು ರೈತರಿಗೂ ಸಹ ನಾವು ಮನವಿ ಮಾಡ್ತೀವಿ, ನೀವು ಈಗಾಗಲೇ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಪಡಿಸಿಬಿಟ್ಟಿದೆ, ಒಂದು ಸಲ ರಸ್ತೆ ಆಗಿಬಿಟ್ಟಿದೆ, ಜನ ರೂಢಿ ರಸ್ತೆ ಆಗಿಬಿಟ್ಟಿದೆ. ಅದರಲ್ಲಿ ಇಪ್ಪತ್ತಡಿ ರಸ್ತೆಯನ್ನು ನಕಾಶೆಯಲ್ಲಿ ತೋರಿಸಿದ್ದಾರೆ, ಮತ್ತು ಲೇಔಟ್ ನಕ್ಷೆಯಲ್ಲಿ ಇಪ್ಪತ್ತಡಿ ರಸ್ತೆ ತೋರಿಸಿದ್ದಾರೆ. ಇನ್ನು ಉಳಿದ್ರೆ ಆ ಭಾಗದಲ್ಲಿ ಒಂದು ಐದಾರು ಅಡಿ ಒಂದು ಮನೆಗಳ ಸೈಡಲ್ಲಿ ಉಳ್ಕೋಬೋದು, ಇಲ್ಲ ಅಂತ ನಾವು ವಾದ ಮಾಡಲ್ಲ. ಆದರೆ ಅದಕ್ಕೆ ಸರ್ಕಾರದಿಂದ ಅನುದಾನವನ್ನು ಪಡ್ಕೋಬೇಕೇ ವಿನಃ ಭೂಮಿಯನ್ನು ಪಡ್ಕೊಳ್ಳಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತೀನಿ. ಕಾನೂನು ಹೋರಾಟ ಮಾಡಿ ಅವ್ರು ಪಡ್ಕೊಂಡ್ರೆ ನಾವೇನು ಕಾನೂನಿಗೆ ಯಾರೂ ದೊಡ್ಡವರಲ್ಲ, ನಾವು ವಿರೋಧನೂ ಮಾಡೋದಿಲ್ಲ. ಆದರೆ ರೈತನ ಗೋಳು ಕೇಳ್ತಕ್ಕಂಥದ್ದಲ್ಲಿ ರೈತನ ನ್ಯಾಯ ಇದೆ. ಅವ್ರಿಗೆ ಸರ್ಕಾರ ಹಣ ಕೊಡಲಿ, ಹೆಚ್ಚುವರಿಯಾಗಿ ಏನು ಭೂಮಿ ತಗೊಂಡಿದ್ದೀರಿ ಅದಕ್ಕೆ ಹಣ ಬಿಡುಗಡೆ ಮಾಡಲಿ ಸರ್ಕಾರ, ನಾವೇನು ಅದಕ್ಕೆ ಯಾರೂ ವಿರೋಧ ಏನಿಲ್ಲ. ಆದರೆ ಅದಕ್ಕಿನ್ನ ಮೊದಲ ಮೂಲಭೂತ ಪ್ರಶ್ನೆ ಏನಂತ ಹೇಳಿದ್ರೆ, ಮೊದಲ ಪ್ರಶ್ನೆ, ಯಾರೊಬ್ಬ ಜನಪ್ರತಿನಿಧಿಗಳು ಸಹ ನಾವೇನು ಓಟ ಕಳಿಸಿದ್ದೀವಿ, ಒಬ್ಬ ಶಾಸಕರು ಸಹ ಮೂವತ್ತು ವರ್ಷಗಳಿಂದ ಒಂದು ಒಂದು ಲಕ್ಷ ರೂಪಾಯಿ ಅನುದಾನ ಕೊಡಲಿಲ್ಲ ರಸ್ತೆಗೆ, ಇದು ನಮ್ಮ ನೋವು. ಜಿಲ್ಲಾ ಪಂಚಾಯತ್ ಸದಸ್ಯರು ಒಂದು ಲಕ್ಷ ಅನುದಾನ ಕೊಡಲಿಲ್ಲ, ಇದು ನಮ್ಮ ಅಳಲು. ಇದನ್ನು ಯಾರಿಗೆ ಹೇಳೋದು ಅಂತ ನಮ್ಮ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಅಭಿವೃದ್ಧಿ ಹೀನವಾಗಿ ಆ ಊರಾಗ್ಬಿಟ್ಟಿದೆ. ಆ ಗ್ರಾಮದಲ್ಲಿ ಹೆಣ್ಣು ಕೊಡೋಕ್ಕೆ ಮುಂದೆ ಬರ್ತಾ ಇಲ್ಲ ಹುಡುಗರಿಗೆ, ಅದೊಂದು ಸಮ ನಮ್ಗೆ ಸಮಸ್ಯೆ ಆಗಿದೆ. ಹೆಣ್ಣು ಕೊಡ್ತಕ್ಕಂಥ ಬರ್ತಕ್ಕಂಥವ್ರು ನೋಡಿ ಈ ಊರಲ್ಲಿ ರಸ್ತೆನೆಲ್ಲ ನಾವು ಹೆಣ್ಣು ಕೊಡಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಹುಡುಗರಿಗೆ ಮದುವೆ ಆಗದೆ ನಿಂತಕ್ಕಂಥ ಆ ಸಾಕ್ಷ್ಯಾಧಾರಗಳು ನಿಮ್ಮ ಮುಂದೆ ನಾನು ತೋರಿಸ್ತೀನಿ ಬೇಕಾದರೆ. ನಮ್ಮ ಮಗಳಿಗೆ ಮದುವೆ ಮಾಡಿಸೋಂಥಲ್ಲಿ ಮಗಳಿಗೆ ಮದುವೆ ಮಾಡ್ಕೊಳ್ಳೋದ್ರ ವಿಚಾರದಲ್ಲೂ ಸಹ ನಮ್ಮ ಇವ್ರು ಸರಿ ಇಲ್ಲ ಅಂತೇಳಿ ಹೋಗಿರ್ತಕ್ಕಂಥ ನೋವು ನಾನು ಸಹ ಅನುಭವಿಸಿದ್ದೀನಿ. ಹಾಗಾಗಿ ನಾವು ಜಿಲ್ಲಾಡಳಿತವನ್ನು ಮನವಿ ಮಾಡ್ತಾ ಇದ್ದೀವಿ. ಪಟ್ಟಣ ಪಂಚಾಯತಿಗೆ ಪಟ್ಟಣಕ್ಕೆ ಒಂದೇ ಒಂದು ಕಿಲೋಮೀಟರ್ ಅನ್ನೋದಿರ್ತಕ್ಕಂಥ ಗ್ರಾಮ ಅದು ಮೂಲಭೂತ ಸೌಕರ್ಯಗಳಿಗೆ ವಂಚಿತವಾಗಿದೆ. ಯಾವುದೇ ಚರಂಡಿ ಇಲ್ಲ, ರಸ್ತೆ ಇಲ್ಲ, ಓಡಾಡೋಕ್ಕೆ ಕಲ್ಲು ಬಂಡೆಗಳ ರಸ್ತೆ ಆಗಿಬಿಟ್ಟಿದೆ. ಮುದುಕರು ವಯೋವೃದ್ಧರು ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಬೀಳ್ತಕ್ಕಂಥದ್ದು ನಾವು ನಾವು ಮನಗಾಣಿದ್ದೀವಿ. ಮಕ್ಕಳು ಓಡಾಡೋಕ್ಕಾಗಲ್ಲ. ಹಾಗಾಗಿ ಇದು ಭಾರಿ ಸೂಕ್ಷ್ಮತೆಯಿಂದ ಜಿಲ್ಲಾಡಳಿತ ಗಮನಿಸಬೇಕಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ.
ಗರ್ಭಿಣಿ ಮಹಿಳೆಯರು ಆಸ್ಪತ್ರೆಗೆ ತಲುಪಲು ಕಷ್ಟಪಡುತ್ತಿದ್ದಾರೆ. ಹಿರಿಯರಿಗೆ ಮತ್ತು ಅಸ್ವಸ್ಥರಿಗೆ ರಸ್ತೆ ದಾಟುವುದೇ ದೊಡ್ಡ ಸವಾಲಾಗಿದೆ. ಗ್ರಾಮದಲ್ಲಿ ಅಭಿವೃದ್ಧಿಯ ಲೇಪನವೇ ಕಾಣಸಿಗದಂತಾಗಿದೆ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತರಿಗೂ ಈ ರಸ್ತೆ ಸಮಸ್ಯೆ ದೊಡ್ಡ ಕಂಟಕವಾಗಿದೆ. ಬೆಳೆದ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಸಾಗಿಸಲಾಗದೆ ರೈತರು ಆರ್ಥಿಕ ನಷ್ಟ ಅನುಭವಿಸುತ್ತಿದ್ದಾರೆ. ಬೆಳೆ ಬೆಳೆಯುವುದು ನಮ್ಮ ಕೈಯಲ್ಲಿ, ಆದರೆ ಅದನ್ನು ಮಾರಾಟಕ್ಕೆ ಕೊಂಡೊಯ್ಯಲು ರಸ್ತೆಯೇ ಇಲ್ಲ ಎಂದು ರೈತರು ಬೇಸರಗೊಂಡಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಗ್ರಾಮಸ್ಥರು ರಸ್ತೆ ಅಭಿವೃದ್ಧಿಗಾಗಿ ಹೋರಾಟ ನಡೆಸುತ್ತಿದ್ದಾರೆ. ಆದರೆ ಜನಪ್ರತಿನಿಧಿಗಳಿಂದ ಯಾವುದೇ ಪ್ರತಿಕ್ರಿಯೆ ದೊರಕಿಲ್ಲ. ಮೂರು ಚುನಾವಣೆಗಳಲ್ಲಿ ಹೆಚ್ಚಿನ ಮತಗಳನ್ನು ನೀಡಿದರೂ ಶಾಸಕರು ಒಂದು ರೂಪಾಯಿಯ ಸಹಾಯವನ್ನು ಮಾಡಿಲ್ಲ ಎಂದು ಎಚ್ ಪಿ ರಾಮನಾಥ್ ರೆಡ್ಡಿ ಆರೋಪಿಸಿದ್ದಾರೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಹಲವು ಬಾರಿ ಅರ್ಜಿ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಮ್ಮ ಗ್ರಾಮಕ್ಕೆ ಮೂಲ ಸೌಲಭ್ಯಗಳಿಲ್ಲ. ರಸ್ತೆಯ ಕೊರತೆಯಿಂದ ಮಕ್ಕಳು, ರೈತರು, ಹಿರಿಯರು ತೊಂದರೆ ಅನುಭವಿಸುತ್ತಿದ್ದಾರೆ. ಈಗಾದರೂ ಸಂಬಂಧಪಟ್ಟವರು ಎಚ್ಚರಗೊಂಡು ರಸ್ತೆ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಲಿ ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಆ ಜಮೀನನ್ನು ನಿವೇಶನಗಳಿಗೆ ಮಂಜೂರಾತಿ ಸರ್ಕಾರ ತೆಗೆದುಕೊಂಡು ಅವ್ರಿಗೆ ಹಣಗಳ ಹಣ ಬಿಡುಗಡೆ ಮಾಡಿದೆ. ಆ ಸಂದರ್ಭದಲ್ಲಿ ಸ್ಕೆಚ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಲೋಪ ಆಗಿರಬಹುದು, ಅದು ಸರಿಯಾದ ಮಾಹಿತಿ ನಮ್ಮ ಹತ್ರ ಲಭ್ಯವಿಲ್ಲ. ಆದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಆ ರಸ್ತೆಗೆ ಯಾವುದೇ ಅನುದಾನ, ಯಾವುದೇ ಶಾಸಕರು ಸಹ ಒಂದೇ ಒಂದು ಲಕ್ಷ ರೂಪಾಯಿ ಅನುದಾನ ಹಳೆ ಗುಡಿಬಂಡೆಗೆ ಕೊಟ್ಟಿಲ್ಲ ಅಂತೇಳಿ ನಾನು ಘಂಟಾಘೋಷವಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಯಾವುದೇ ಶಾಸಕರ ಅನುದಾನದಲ್ಲಾಗಲಿ, ಜಿಲ್ಲಾ ಪಂಚಾಯತ್ ಸದಸ್ಯರ ಅನುದಾನದಲ್ಲಾಗಲಿ, ತಾಲೂಕ್ ಪಂಚಾಯತ್ ಸದಸ್ಯರ ಅನುದಾನದಲ್ಲಾಗಲಿ ಯಾರೂ ಸಹ ಹಳೆ ಗುಡಿಬಂಡೆಗೆ ಒಂದು ಲಕ್ಷ ರೂಪಾಯಿ ಅನುದಾನ ಕೊಟ್ಟಿಲ್ಲ ಅಂತೇಳಿ ನಾನು ಸ್ಪಷ್ಟೀಕರಣ ಕೊಡಬಲ್ಲೆ ಈ ಸಂದರ್ಭದಲ್ಲಿ. ಕಳೆದ ಮೂವತ್ತು ವರ್ಷಗಳಿಂದ ನಾವು ರಸ್ತೆ ಒತ್ತುವರಿಯಾಗಿದೆ. ಏನು ಮೂವತ್ತು ನಲವತ್ತು ನಿವೇಶನವನ್ನು ಉಚಿತವಾಗಿ ಸರ್ಕಾರ ಕೊಟ್ಟಿತ್ತು, ಅದನ್ನು ಹೆಚ್ಚುವರಿಯಾಗಿ ರಸ್ತೆಗೆ ಬಂದು ಅಡ್ಡಲಾಗಿ ಕಟ್ಕೊಂಡಿದ್ದಾರೆ ಅಂತೇಳ್ಬಿಟ್ಟು ಕಳೆದ ಇಪ್ಪತ್ತು ವರ್ಷಗಳಿಂದ ನಾವು ಮನವಿಗಳನ್ನು ಕೊಟ್ಟಿದ್ದೀವಿ ಸಂಬಂಧಪಟ್ಟ ಇಲಾಖೆಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ. ಯಾವೊಬ್ಬ ಅಧಿಕಾರಿಗಳು ಸಹ ಅದಕ್ಕೆ ಮುಂದಾಗಲಿಲ್ಲ. ಜಯಲಕ್ಷ್ಮಿ ಅಂತಕ್ಕಂಥ ಒಬ್ಬ ಕಾರ್ಯನಿರ್ವಾಹಕ ಅಧಿಕಾರಿಗಳು ಒಂದು ಸಲ ಬಂದು ಮೊದಲನೇ ಸಾಲಿನಲ್ಲಿರ್ತಕ್ಕಂಥ ಮೂರು ಮನೆ ಒತ್ತುವರಿಯನ್ನು ತೆಗೆದರು. ಆ ತದನಂತರ ಯಾರೂ ಸಹ ಅಧಿಕಾರಿಗಳು ಅಲ್ಲಿಗೆ ಸುಳಿವು ಕೊಡ್ತಾ ಇಲ್ಲ. ಶಾಸಕರ ಗಮನಕ್ಕೆ ತಂದಿದ್ದೀವಿ, ಶಾಸಕರು ಸಹ ಅದಕ್ಕೆ ಕಿವಿ ಕೊಡ್ತಾ ಇಲ್ಲ, ಅನುದಾನ ಕೊಡ್ತಾ ಇಲ್ಲ. ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಮಾಹಿತಿ ಈಗಲೂ ಬಂದ ಎಲ್ಲ ಪಿ ಡಿ ಒಗಳಿಗೂ ಹೇಳ್ತಾ ಇರ್ತೀವಿ, ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಹೇಳ್ತಾ ಇರ್ತೀವಿ, ಅರ್ಜಿಗಳು ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಅದಕ್ಕೆ ಇರ್ತಕ್ಕಂಥ ಲೇಔಟ್ ನಕ್ಷೆ ಕೊಟ್ಟಿದ್ದೀವಿ, ಭೂ ಸ್ವಾಧೀನ ಆಗಿರ್ತಕ್ಕಂಥದ್ದು ದಾಖಲೆಗಳು ಕೊಟ್ಟಿದ್ದೀವಿ. ಆ ಎಲ್ಲ ಕಾನೂನುಬದ್ಧವಾಗಿದ್ದರೂ ಸಹ ಇವರು ರಸ್ತೆ ಮಾಡ್ತಕ್ಕಂಥ ವಿಚಾರದಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇದು ಎಲ್ಲ ಜನಪ್ರತಿನಿಧಿಗಳ ಲೋಪ ಇದೆ, ಎಲ್ಲ ಸರ್ಕಾರಿ ಅಧಿಕಾರಿಗಳ ಲೋಪ ಇದೆ. ಇದರಲ್ಲಿ ಯಾಕೆ ಇವರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಯಾಕೆ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಒಂದು ಯಕ್ಷ ಪ್ರಶ್ನೆ ಆಗಿದೆ. ನಾವು ಶಾಸಕರನ್ನ ಸಹ ಆಗ್ರಹಿಸ್ತಾ ಇದ್ದೀವಿ. ತಾವುಗಳಿಗೆ ನಾವು ಮನವಿ ಕೊಟ್ಟು ಹತ್ತು ವರ್ಷ ಆಗಿದೆ, ನೀವು ನಿಮ್ಮ ಶಾಸಕರ ಅನುದಾನದಲ್ಲಿ ರಸ್ತೆಯನ್ನು ನಿರ್ಮಿಸಿಕೊಡಿ ಅಂತ ಹೇಳ್ಬಿಟ್ಟು ನೀವು ಒಂದೇ ಒಂದು ರೂಪಾಯಿ ಕೊಡಲಿಕ್ಕೆ ನಿಮ್ಮ ಕೈಯಲ್ಲಿ ಆಗಲಿಲ್ಲ ಇದುವರೆಗೂ ಸಹ. ಮೂರು ಸಲ ಚುನಾವಣೆ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟಿರ್ತಕ್ಕಂಥದ್ದು ನಿಮಗೆ ಕೊಟ್ಟಿದ್ದೀವಿ. ಆದರೂ ಸಹ ನೀವು ಅನುದಾನ ಕೊಡ್ತಕ್ಕಂಥ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇದ್ದೀರಿ. ಯಾಕೆ ಈ ಪ್ರಶ್ನೆ ಅನ್ನೋದನ್ನು ನಾನು ಸಂಬಂಧಪಟ್ಟ ಶಾಸಕರಿಗೂ ಸಹ ಪ್ರಶ್ನೆ ಮಾಡ್ತಾ ಇದ್ದೀನಿ. ಜಿಲ್ಲಾ ಪಂಚಾಯತ್ ಸದಸ್ಯರ ಆರು ಜನ ಜಿಲ್ಲಾ ಪಂಚಾಯತ್ ಸದಸ್ಯರಿಗೆ ನಾನು ಮನವಿ ಮಾಡಿದ್ದೀವಿ. ಒಬ್ಬೇ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯ ಒಂದು ಲಕ್ಷ ರೂಪಾಯಿ ಅನುದಾನ ಕೊಡಲಿಲ್ಲ, ಇದಕ್ಕೂ ಸ್ಪಷ್ಟೀಕರಣ ಕೊಡಬಲ್ಲೆ. ಹೀಗಾಗಿ ನಾವು ಇನ್ನು ಯಾವ ದಿಕ್ಕಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಇಡೀ ಗ್ರಾಮಸ್ಥರಿಗೆ ಚಿಂತನೆ ಚಿಂತೆ ಆಗಿದೆ. ಹಾಗಾಗಿ ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತವನ್ನು ಆಗ್ರಹಿಸ್ತಾ ಇದ್ದೀನಿ, ತಾವು ಸಹ ಬಂದು ಒಂದು ಸಲ ಇಡೀ ಗ್ರಾಮವನ್ನು ಪರಿಶೀಲನೆ ಮಾಡಿ. ಶಾಲೆ ಅವ್ಯವಸ್ಥೆ ಆಗಿದೆ, ಶಾಲೆಗೆ ಕಾಂಪೌಂಡ್ ಇಲ್ಲ, ರಸ್ತೆ ಒತ್ತುವರಿ ಆಗಿದೆ, ಮತ್ತು ಬಯಲು ಶೌಚ ಶೌಚಾಲಯಕ್ಕೆ ಕೇವಲ ಒಂದು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಪಟ್ಟಣಕ್ಕೆ ಒಂದು ಕಿಲೋಮೀಟರ್ ಅಂತರದಲ್ಲಿ ಹೊಂದ್ಕೊಂಡಿರ್ತಕ್ಕಂಥ ಗ್ರಾಮ ಇವತ್ತು ಇವತ್ತು ಬಯಲು ಶೌಚಾಲಯವನ್ನು ಅನುಭವ ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಇಡೀ ಗ್ರಾಮನೇ ಸ್ವಚ್ಛ ರಹಿತವಾಗಿ ಆಗ್ಬಿಟ್ಟಿದೆ. ಅದು ಭಾರಿ ಅಸ್ಪಷ್ಟತೆಯಿಂದ ಕೂಡ್ತಾ ಇದೆ. ಒಂದೇ ಒಂದು ರಸ್ತೆ ಇಲ್ಲ, ಎಲ್ಲ ರಸ್ತೆಗಳು ಹಾಳಾಗೋಗ್ಬಿಟ್ಟಿದ್ದಾವೆ, ಚರಂಡಿಗಳು ಮುಚ್ಚೋಗಿದ್ದಾವೆ, ಬೀದಿ ದೀಪಗಳಿಲ್ಲ, ಎಲ್ಲ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರ್ತಕ್ಕಂಥದ್ದು ಈ ತಾಲೂಕಲ್ಲಿ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ನಾನು ಹಳೆ ಗುಡಿಬಂಡೆ ಅಂತೇಳಿ ಸ್ಪಷ್ಟೀಕರಣ ಕೊಡಬಲ್ಲೆ. ಯಾರೊಬ್ಬ ಬಂದರೂ ಸಹ ನಾನು ಅವ್ರಿಗೆ ಉತ್ತರ ಕೊಡಬಲ್ಲೆ. ಇಲ್ಲ ಯಾರು ಅನುದಾನದಲ್ಲಿ ಕೊಟ್ಟಿದ್ದೀರಿ ಬನ್ನಿ. ಅದಕ್ಕಾಗಿ ನಾವು ಜಿಲ್ಲಾಡಳಿತವನ್ನು ಇವತ್ತು ಮನವಿ ಮಾಡ್ತಿದ್ದೀವಿ, ತಾವಾದರೂ ಬಂದು ನೀವು ನಿಮ್ಮ ಇದರಲ್ಲಾದರೂ ನೋಡಿ ಇದಕ್ಕೆ ಪರಿಶೀಲನೆ ಮಾಡಿ ಈ ಮೂಲಭೂತ ಸೌ ಸೌಕರ್ಯಗಳನ್ನು ಕೊಡುವ ನಿಟ್ಟಿನಲ್ಲಿ ಕಾರ ಕಾರ್ಯನಿರ್ವಹಿಸಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ಮನವಿ ಮಾಡ್ತಿದ್ದೀವಿ, ಜಿಲ್ಲಾಧಿಕಾರಿಗಳನ್ನು ಮನವಿ ಮಾಡ್ತಿದ್ವಿ, ಜಿಲ್ಲಾ ಉಸ್ತುವಾರಿಗಳನ್ನು ಮಂಚಿ ಮನವಿ ಮಾಡ್ತಾ ಇದ್ವಿ. ಇನ್ನು ಲೋಕಸಭಾ ಸದಸ್ಯರನ್ನು ಮನವಿ ಮಾಡ್ತಕ್ಕಂಥದ್ದೊಂದು ಬಾಕಿ ಇದೆ. ಈಗ ಬರುವ ದಿನಗಳಲ್ಲಿ ಅವ್ರನ್ನೂ ಸಹ ಮನವಿ ಮಾ ಮನವಿ ಕೊಡುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.